Hello everyone, welcome back to my channel. So ಇವತ್ತು ನಮ್ಮ ಚೈತ್ರದ ಮುಹೂರ್ತ ಡೇ. ಸೊ ನಾವೆಲ್ಲ ರೆಡಿ ಆಗ್ತಿದ್ವಿ. ನಾನು, ರಕ್ಷಿತಾ ಮತ್ತು ಇನ್ನಿಬ್ರು ಹೊಸ ಫ್ರೆಂಡ್ಸ್ ಇದ್ದಾರೆ. ಅವ್ರನ್ನ in three two one. So Simran ಮತ್ತು ಅಖಿಲ ಅಂತ ಅವರಿಬ್ರು ಚೈತ್ರ ಆಫೀಸ್ ಮೇಟ್ಸ್ ಅಂತೆ. They are very very friendly. ನಾವು ನಿನ್ನೆ ನೈಟೇ ಮಾತಾಡೋಕ್ಕೆ ಶುರು ಮಾಡಿದ್ದು, ರಾತ್ರಿ ಎರಡೂವರೆವರೆಗೂ ಮಾತಾಡ್ಕೊಂಡು ಕೂತಿದ್ದೀವಿ. ಸೊ ಎಲ್ಲ ರೆಡಿಯಾಗಿ ನೀಟಾಗಿ ಸ್ಯಾರಿಲಿ ಪ್ರಿಟಿಯಾಗಿ ರೆಡಿ ಆಗಿದ್ದೀವಿ. ಚೈತ್ರದ ಮುಹೂರ್ತ ನೈನ್ ಥರ್ಟಿಯಿಂದ ಟೆನ್ ಥರ್ಟಿ ಇದೆ. ಸೊ ನಾವೆಲ್ಲ ಇವಾಗ ಏಯ್ಟ್ ಥರ್ಟಿ ಆಗಿದೆ, ರೆಡಿ ಆಗಿದ್ದೀವಿ. ಒಂದೇ ಮಿರರಲ್ಲಿ ನಾಲ್ಕು ತಲೆ ಹಾಕ್ಕೊಂಡು ರೆಡಿ ಆಗೋಷ್ಟರಲ್ಲಿ ಎಷ್ಟೊತ್ತಾಯಿತು. ಸೊ ಎಲ್ಲರೂ ಪ್ರಿಟಿಯಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದಾರೆ. ನಮ್ಮಮ್ಮ ಮತ್ತು ಅಣ್ಣನೂ ಇದ್ದಾರೆ. ಸೊ ಬನ್ನಿ, ಅವನು ತೋರಿಸ್ತೀನಿ, ಚೈತ್ರನೂ ತೋರಿಸ್ತೀನಿ, ಸುಪ್ಪುನೂ ತೋರಿಸ್ತೀನಿ, ಎಲ್ಲರನ್ನೂ ತೋರಿಸ್ತೀನಿ. Let's go.
ಇಲ್ಲಿ ಸೊ ನಮ್ಮಮ್ಮ ನಿಕ್ಕಿ ಇಬ್ರು ರೆಡಿ ಆಗಿದ್ದಾರೆ. ಆರಾಮಾಗಿ ಇಬ್ಬರೇ ನೈಟ್ ಫುಲ್ಲು ಇದೇ ಮಾಡಿದ್ದಾರೆ. ನಾವೇ ಲೇಟಾಗಿ ಮಾಡ್ಕೊಂಡಿದ್ದು. So this is the room. Actually rooms ಎಲ್ಲ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ ಅಲ್ಲ ರೂಮ್ಸ್? ಹ್ಞೂ
ಹಾಲು.
ಇಲ್ಲಿ ಬಂದರೆ ವಾಶ್ರೂಮ್ ಫುಲ್ ಸ್ಪೇಷಿಯಸ್ ಆಗಿದೆ ರೂಮ್ಸ್, ಎ ಸಿ ಕೂಡ ಇದೆ.
Finally the most awaited day, ನನ್ನ ಬೆಸ್ಟ್ ಫ್ರೆಂಡ್ ಚೈತ್ರ ಮದುವೆ ದಿನ ಬಂದೇ ಬಿಡ್ತು. ಸೊ ಇವ್ರು ಮಾಡಿದ ರೂಮಿಂದ ನಮ್ಮ ಚೌಟ್ರಿಗೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಏನೋ ಇದ್ದಿದ್ದು ಅಷ್ಟೇ. ನಾವೆಲ್ಲ ರೆಡಿಯಾಗಿ ಬಂದು ನೋಡೋ ಅಷ್ಟರಲ್ಲಿ ನಮ್ಮ ಚೈತ್ರನೂ ರೆಡಿ ಆಗಿಬಿಟ್ಟಿದ್ಲು. ನಮ್ಮ ಸುಪ್ಪು ರೆಡಿ ಆದ್ಲ ಕೇಳಬೇಕು. ಚೆನ್ನಾಗಿದೆ ಮಂಟಪ.
ಹಾಯ್ ಮಾಡಿ. ಹಲೋ, ಸೊ ಇವರೇ ನಮ್ಮ ಫೋಟೋಗ್ರಾಫರ್ಸ್. ನಿಮ್ಮ ಟೀಮ್ ಹೆಸರು ಹೇಳಿ? ಲೆನ್ಸ್ ಕ್ರಾಫ್ಟ್. ಸೂಪರ್ ಆಗಿ ಫೋ ಪ್ರೀ ವೆಡ್ಡಿಂಗ್ ಮಾಡಿದ್ದಾರೆ ಆ್ಯಂಡ್ ಮದುವೆಲೂ ಪ್ರೋ ಆಕ್ಟಿವ್ ಆಗಿ ಎಲ್ಲರೂ ಫೋಟೋಸ್ ತೆಗಿತಿದ್ದಾರೆ. ಯಾರಾದ್ರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ.
Very nice. S, ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ನೋಡಿ, ಎಲ್ಲ ಗಡಿ ಬಿಡಿ ಗಡಿ ಬಿಡಿಲಿ ರೆಡಿ ಆಗ್ತಾ ಇದ್ದೀವಿ. ಹಾಂ ಅಲ್ಲ, ಅವ್ರ ಅಕ್ಕನೂ ನೀಟಾಗಿ ರೆಡಿ ಆಗಿದ್ದಾರೆ. ಹೇರ್ ಸ್ಟೈಲ್ ಚೆನ್ನಾಗಿದೆ. ನಮ್ಮ ಚೈತ್ರನೂ ರೆಡಿ ಆಗ್ತಿದ್ದಾಳೆ. ಮದುವೆ ಗಂಡ ರೆಡಿ. ಸ್ಮೈಲ್ ಮಾಡ್ಕೊಂಡ್ ಬನ್ನಿ.
ಸ್ವಾತಿ ಕೈಲಿ ತೆಂಗಿನಕಾಯಿ, ರಕ್ಷಿತ ಕೈಲಿ ಫ್ರೂಟ್ಸ್. ಅವ್ರು ಯಾರೋ ಬಂದ್ಬಿಟ್ಟು.
ನಾವೆಲ್ಲ ಕಾಶಿ ಯಾತ್ರೆ ಶಾಸ್ತ್ರಕ್ಕೆ ಅಂತ ನಿಂತ್ಕೊಂಡಿದೀವಿ ಇವಾಗ. ಅದೆಲ್ಲ ಕವರ್ ಮಾಡಿ.
ಹಾ.
ಆ್ಯಕ್ಚುಲಿ ಇಲ್ಲಿ ಪಾದ ಪೂಜೆ ಮಾಡುವಾಗ ನಮ್ಮ ಮದುವೆ ಹುಡುಗ ಪಾದ ಟಚ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಆಲ್ಸೋ ಗೋಲ್ಡ್ ಹಾಕುವಾಗಲೂ ಅಷ್ಟೇ ಬೇಡ ಅಂತ ಹೇಳ್ತಾ ಇದ್ರು.
ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮ ಸಿಂಧೂರಂ ಸಮರ್ಪಯಾಮಿ, ಪುಷ್ಪೈ ಪೂಜಯಾಮಿ.
ಅದಾಗ್ಲೇಬೇಕು.
ನಾರಿಕೇಳ ಪದನ ಫಲಂ ಛೇದನಾರ್ಥಂ ಕರಿಷ್ಯೆ. ಬಗ್ಗಿಸ್ಬಿಟ್ಟು ಹೊಡೆದು ಬಿಡಿ ಸರ್.
ಹಾ, ಅವರೇ ತೊಡಸ್ಬೇಕು ನಿಮ್ಗೆ. ಅಲ್ಲಲ್ಲ, ಶಾಸ್ತ್ರ ಅದು. ಇಲ್ಲ ಇಲ್ಲ, ಶಾಸ್ತ್ರ ಮಾಡಿ ನೀವು. ಹಾ ಬಿಡ.
ಆ್ಯಂಡ್ ಫೈನಲಿ ತಾಳಿ ಕಟ್ಟೋ ಟೈಮ್ ಬಂದೇ ಬಿಡ್ತು ನೋಡಿ.
ನಮ್ಗೆ ನಮ್ಗೆ ಸರ್, ನಮ್ಗೊಂದ್ಸಲಿ ತೋರಿಸಿ ಸರ್, ತೋರಿಸಿ.
ಆಯ್ತಾಯ್ತು, ತಲೆ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಆ ತಲೆ ಕಡೆ.
ಏ ಏ ನಮ್ಮಿಬ್ರು ಸಿಕ್ಕಿದ್ರು ವೆಂಕಟೇಶ್ ಇಲ್ಲ.
ಏನು ಇಲ್ಲಿ ನೋಡಿ ಇದೆ.
ಹಾ, ಸೂಪರ್ ಮಾಡಿದ್ದಾರೆ. ನೋಡ್ಬೇಕು.
ಹಾ, ಹಾಗೆ. ಹಾ, ನೈಸ್ ನೈಸ್.
ಯಾರು ಎತ್ತಿದ್ದು?
ನೋಡ್ಬೇಕು ಸರ್, ಮತ್ತೆ ಹಾಕಿ, ಏನಾಗಲ್ಲ ಹಾಕಿ ನೋಡ್ಬೇಕು ಕ್ಯಾಮ್ರಾ.
ಸ್ಮೈಲ್.
ಏನ್ ಸರ್, ಓಕೆ.
ಅಬ್ಬಬ್ಬಾ. ಸ್ವಾತಿ ಸ್ವಾತಿ.
ಇಲ್ಲ, ಇದ್ದಾರೆ ಮೇಡಮ್, ಎರಡು ನಿಮಿಷ. ಇಲ್ಲ ಇಲ್ಲಿ ಇವ್ರಿಗೆ ಹೇಳಿ, ಚೈತ್ರ ಮೇಡಮ್ ಹೇಳಿ. ಹಾ, ಓಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಪ್ರೇಟ್ ಆಗಿ ನೋಡಿ. ಸ್ವಲ್ಪ ಈ ಕಡೆ ಬನ್ನಿ ಇವ್ರು ಅಡ್ಡ ಬರ್ತಾರೆ. ಇಲ್ಲಿ ನೋಡಿ. ಹಾ, ಇವಾಗ ನೋಡಿ. ಇವತ್ತೇ ಕ್ಲಿಯರ್ ಆಗೋದು.
ಮಧ್ಯದಲ್ಲಿ ಮಿರರ್ ಇಟ್ಟಂಗಿದೆ, ಇಬ್ರು ಕರೆಕ್ಟ್ ಆಗಿ ಬೆಂಡ್ ಆಗಿದ್ದಾರೆ.
ಆಂಟಿ, ನೀವು ಜಾಯ್ನ್ ಆಗ್ಬಿಡಿ. ಸೂಪರ್ ಕಣೋ, ಓಡಿಸ್ತೀಯ ಸೈಕಲ್ಲು?
ಇಲ್ಲ, ನಮ್ದು ಟೀಮ್ದೆ ಫೋಟೋಗ್ರಫಿ ಟೀ ಶರ್ಟ್ ಐತೆ.
ಟಿ ಶರ್ಟ್ ಸಾಕ್ಸ್ ಹಾಕ್ಬೇಕು.
ಅದೆಲ್ಲ ಪ್ರೀ ವೆಡ್ಡಿಂಗ್ ಹಾಕೋದು ನಾವು.
ಇಲ್ಲೋಡಿ ಎಲ್ಲ ನನ್ನ ಕ್ಯಾಮ್ರಾ. ಹಾಯ್ ಮಾಡಿ.
ಹಾಯ್.
ವೆರಿ ಗುಡ್, ಫೋಕಸ್ ಆಗ್ಲಿಲ್ಲ. ಆ
ಫುಲ್ ನಿದ್ದೆ ಎಳಿತಾ ಇದೆ ಪಾಪ. ಎಲ್ಲಾರನ್ನೂ ಕವರ್ ಮಾಡ್ತಾಳೆ ವಿಡಿಯೋದಲ್ಲಿ, ಬಟ್ ಅವಳೇ ಕವರ್ ಆಗಲ್ಲ.
ಕರ್ಟನ್ ಕವರ್ ಮಾಡ್ತಿಲ್ಲ ಅಂತ ಕವರ್ ಮಾಡ್ತಿದ್ದಾಳೆ.
ಅದಕ್ಕೋಸ್ಕರ ಈ ಕವರೇಜ್.
ನಾವು ಬ್ರೇಕ್ಫಾಸ್ಟ್ ತಿಂದಿಲ್ಲ, ಹಂಗ್ ಚೈತ್ರ ಮದ್ವೆ ಮಾಡ್ತಾ ಇದೀವಿ ಓಡಾಡ್ಕೊಂಡು.
ಹೆಂಗಿತ್ತು ಚೈತ್ರ ಮದ್ವೆ ಫೀಲಿಂಗ್ ನಿಂಗೆ?
ಬಳೆ ನೋಡಿ, ಚೈತ್ರ ಬಳೆ ಶಾಸ್ತ್ರದಲ್ಲಿ ಹಾಕಿದ ಬಳೆನ.
ಹೆಂಗಿತ್ತು ಚೈತ್ರ ಮದ್ವೆ ಫೀಲಿಂಗ್?
ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ನಾವು ಎಷ್ಟು ಎಂಜಾಯ್ ಮಾಡ್ಬೇಕು ಅನ್ಕೊಂಡ್ವಿ ಅಷ್ಟು ಎಂಜಾಯ್ ಮಾಡ್ತಾ ಇದೀವಿ. ಅವಳೆಲ್ಲಾ ಶಾಸ್ತ್ರನೂ ನಿಂತ್ಕೊಂಡು ನೋಡ್ತಾ ಇದೀವಿ, ಫೀಲ್ ಮಾಡ್ತಾ ಇದೀವಿ, ಇನ್ವಾಲ್ವ್ ಆಗಿದೀವಿ. ಹೇಗನ್ಸ್ತು ಚೈತ್ರ ಮದುವೆ?
ತುಂಬಾ ಚೆನ್ನಾಗಿ
ಸೂಪರ್ ಆಗಾಯ್ತು, ತುಂಬಾ ಖುಷಿ ಆಯ್ತು. ಆಮೇಲೆ
ಖುಷಿ ಆಯ್ತು.
ಫುಲ್ ಎಮೋಷ್ನಲ್ ಆಗಿತ್ತು.
ಆಕ್ಚುಲಿ ತುಂಬಾ ತುಂಬಾ ಎಮೋಷನಲ್ ಆಯ್ತು. ಆಕ್ಚುಲಿ ನನಗಂತೂ ಎಷ್ಟು ಅಳು ಬಂತು ಅಂದ್ರೆ ತಡ್ಕೊಳಕ್ ಆಗ್ತಿಲ್ಲ.
ಪಾಪ ಇವಳನ್ನ ನೋಡಿ ಪಾಪ ಚೈತ್ರ ಅಳಕ್ ಶುರು ಮಾಡ.
ಕೈಯೆಲ್ಲ ಶಿವರ್ ಆಗ್ತಿದೆ, ಕೈಯೆಲ್ಲ ಶಿವರ್ ಆಗ್ತಿತ್ತು ನಂಗೆ ಅಷ್ಟು. ಬಟ್ ಚಿಕ್ಕ ವಯಸ್ಸಿಂದ ಜೊತೆಗಿದ್ವಿ, ಒಟ್ಟಿಗೆ ಸ್ಕೂಲು ಕಾಲೇಜ್ ಎಲ್ಲ ಒಟ್ಟಿಗೆ ಹೋಗಿ ಇವಾಗ ಚೈತ್ರನ್ ಮದ್ವೆನ ನೋಡ್ತಿದೀನಿ ಅಂತ ಅಂದ್ರೆ ತುಂಬಾ ಇವಾಗ್ಲೂ ನಂಗೊಂಥರ ಅದು ಹ್ಯಾಪಿ ಟಿಯರ್ಸ್ ಬರ್ತಿದೆ.
ಹೌದು ಹೌದು.
ಇನ್ಮೇಲೆ ಯಾರನ್ನೂ ಅವಳು ಬ್ಲೇಮ್ ಮಾಡಂಗಿಲ್ಲ.
ಆ
ಲೇಟಾಗಿ ಬಂದ್ರು, ಇವಳಿಂದ ಲೇಟ್ ಆಯ್ತು, ಇವಳಿಂದ ಲೇಟ್ ಆಯ್ತು.
ಒಟ್ಟಿಗೆ ಹೋಗ್ತಿದ್ವಿ, ಏನಾದ್ರು ತಿನ್ನಕ್ ಹೋಗ್ಬೇಕಾದ್ರೂ ಒಟ್ಟಿಗೆ, ಎಲ್ಲೋದ್ರು ಒಟ್ಟಿಗೆ ಹೋಗ್ತಿದ್ವಿ. ಇವಾಗ ಚೈತ್ರ ಮದ್ವೆ ತುಂಬಾ ಖುಷಿ ಇದೆ. ಬಟ್ ಅದೇ ಟೈಮಲ್ಲಿ ಚೈತ್ರ ನಮ್ಮ ಹತ್ರ ಇರಲ್ಲ ಅನ್ನೋದು ಒಂದ್ ಬೇಜಾರಿದೆ.
ಹೌದು, ಅವಾಗ ಅವಾಗ ಸಿಗ್ತಾಳೆ, don't worry.
ಅವಾಗ ಅವಾಗ ಸಿಗ್ತಿದ್ಲು ಅಷ್ಟೇ.
ಯಾ, ನಾವು ನಾವು ಒಂದ್ ಎರಡ್ ಸತಿ ಇಷ್ಟು ದೂರ ಬಂದ್ ಮೀಟ್ ಆಗೋಣ ಮಾಲ್ ಆಫ್ ಏಷ್ಯಾ.
ಹೌದು. ಏ ಬಂದ್ಬಿಟ್ರೆ ಇಲ್ಲೇ ಮಾಲ್ ಆಫ್ ಏಷ್ಯಾ ಹತ್ರ ಅಂತ ಇರ್ತಾಳೆ.
ಹೌದು, ಹೋಗ್ಲಿ ಬಿಡು, ಅಳ್ಬೇಡ, ನಮ್ಗೂ ಅಳು ಬಂದ್ಬಿಡುತ್ತೆ ಅಷ್ಟೆ.
ಸಾಕು.
ನಮ್ಮ ನಮ್ಮ ಇದು ಮೂರನೇ ಹೆಜ್ಜೆ, ಆ ನಾಲ್ಕನೇ ಹೆಜ್ಜೆ ಹಾಗೂ ನಮ್ಮ ಕುಟುಂಬದವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀ ಎಂದು ಭಾವಿಸಿದ್ದೇನೆ. ನಕ್ಷತ್ರ ಕಾಣಿಸ್ತಾ ಇದೆ ಅಂತ ಕೇಳಿ ಹೇಳಿ ಸರ್.
ಸರಿ ಚೈತ್ರ.
ಕಾಣಿಸ್ತಾ, ಸೂರ್ಯನೇ ಒಂದು ನಕ್ಷತ್ರ ಅಲ್ವಾ, ಕಾಣಿಸ್ತಾ ಇದೆ ಅಂತ ಹೇಳ್ಬೇಕಲ್ವಾ? ಮತ್ತೆ ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಮುಂದಕ್ಕೆ ಬಂದು ತೋರಿಸಿ.
ತೋರಿಸಿ ಅಂತ ಹುಡುಕಿ.
ಕಣ್ಬಿಡ.
ಕಾಣಿಸ್ತಿದ್ಯಾ?
ಓಡಿ ಓಡೋ.
ಹಾಗೆ ನಮ್ಮ ಹುಡುಗ ಹುಡುಗಿ ಜೊತೆ ಒಂದಷ್ಟು ವೀಡಿಯೋಸ್ ಆ್ಯಂಡ್ ಫೋಟೋಸ್ ತಗೋತಾ ಇದ್ವಿ.
ಓಡ್ರಿ ಓಡ್ರಿ. ಯಾರ ಬೀಳ್ಸಿದ್ದು? ಅವಳು ವಿಡಿಯೋ.
ಏ ಸ್ಟೈಲ್ ಅಪ್ಪಾರು.
ಇಲ್ಲ
ಯಾರು ತಳ್ಳಿದ್ದು ಅವಾಗ್ಲೇ? ಯಾರು
ಯಾರಪ್ಪ ತಳ್ಳಿದ್ ನಿನ್ನ? ಯಾರು?
ಹಾ.
ಟೂಟು. ಏನವ್ರ ಹೆಸರು? ಟೂಟು. ಹಾಯ್ ಮಾಡಿ ಆಂಟಿ.
ಇರು ಇರು ಬಂದೆ.
ಮದ್ವೆ ಎಲ್ಲ ಆಯ್ತು ಚೈತ್ರದ, ಏನ್ ಅನ್ಸ್ತಾ ಇದೆ?
ಎಲ್ಲ ಚೆನ್ನಾಗಾಯ್ತು ಇಷ್ಟು ದಿನ.
ಹಾ.
ಸಣ್ಣದ್ರಿಂದ ಸಾಕಿದ್ದು ಅವಳಿಗೆ, ಇವಾಗ ಬೇರೆ ಕಡೆ ಕಳ್ಸಕ್ ತುಂಬಾ ಬೇಜಾರಾಗ್ತಾ ಇದೆ ಮನ್ಸಲ್ಲಿ.
ಆ ಆ ಅಲ್ವಾ, ಇರ್ಲಿ, ಅವಾಗ ಅವಾಗ ಬರ್ತಾಳೆ. ನೆಕ್ಸ್ಟ್ ಸುಪ್ಪು ಮದ್ವೆ ಹಿಂಗೆ ಜೋಶಲ್ ಮಾಡೋಣ.
ಹಂಗೆ ಮಾಡ್ಬೇಕು, ಈಗ ಇವಳ್ದು ಮಾಡ್ದಂಗೆ ಹಂಗೆ ಅವಳ್ದು ಮಾಡೋದು.
ಹಾ ಹಾ ಪಕ್ಕ. ಹ್ಮ್ ಆಯ್ತಾ? How's the feeling?
Nice.
Feeling nice. ಮದ್ವೆ ಆಯ್ತು, ಇವಾಗ ಮುತ್ತೈದೆ. <laughs> ತಾಳಿ ತೋರ್ಸು.
ಓ, ಇದು ಮೇಲ್ ಕಟ್ಬಿಟ್ಟಿದ್ದಾರೆ.
ಮೇಲ್ ಹೋಗ್ಬಿಟ್ಟಿದೆ. ಹಾ, ವೆರಿ ಪ್ರಿಟಿ. ಚೆನ್ನಾಗಾಯ್ತು ಕಣೆ ಎಲ್ಲ.
ಚೆನ್ನಾಯ್ತಾ?
ಎಸ್, ಸೂಪರ್ ಆಗಿದೆ. ನಿಂದು ಔಟ್ಫಿಟ್ ತೋರಿಸ್ತೆ. ಒಂದ್ ರೌಂಡ್ ತಿರ್ಗು.
ಫುಲ್ ತೆಗಿಯ. ಪಕ್ಕದಲ್ಲಿ ಇದ್ದಾರೆ ನೋಡಿ, ಹೇಳ್ಕೊಡ್ತಿದ್ದಾರೆ. ಸ್ಲೋ ಬ್ರೇಕ್.
ಹಾ, ಕ್ರೆಟಾ.
ಜೈ ಜೈ ಅಲ್ಲಿ ಜೈ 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 ಅಲ್ಲೋದ ಜೈ ಅಲ್ಲೋದ ಜೈ ಜೈ ಅಲ್ಲೇ ನಿಂತಿದ್ದ ಪಾಪ. ಜೈ ಅಲ್ಲೋದ.
ಅಂತೂ ಇಂತೂ ಫ್ಯಾಮಿಲಿ ಫೋಟೋ ತಗೊಳ್ಳೋ ಟೈಮ್ ಬಂತು. ಪಾಪ ಇವ್ರಿಗೆ ಟೈಮ್ ಆಗಿದ್ದೆ ಲಾಸ್ಟಲ್ಲಿ. ಸೊ ಒಳ್ಳೊಳ್ಳೆ ಪಿಕ್ಚರ್ಸ್ ತೊಗೊಂಡ್ರು. ಆ್ಯಂಡ್ ನಮ್ಮ ಹುಡುಗ ಹುಡುಗಿ ಕೂಡ ಒಂದಷ್ಟು ಪಿಕ್ಚರ್ಸ್ ತೊಗೊಂಡ್ರು, ಕಾರ್ ಜೊತೆ ಪಿಕ್ಚರ್ಸ್ ತೊಗೊಂಡ್ರು. ಎಲ್ಲ ಆದಮೇಲೆ ತವ್ರ ಮನೆಯಿಂದ ನಮ್ಮ ಹುಡುಗಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ಗಂಡನ ಮನೆಗೆ ಕಳಿಸೋ ಅಂತ ಒಂದು ಶಾಸ್ತ್ರ ನಡೀತಾ ಇತ್ತು. ಹಾಗೆ ತುಂಬ ಎಕ್ಸೈಟ್ ಆಗಿ ಕಾಯ್ತಿದ್ದಂಥ ನಮ್ಮ ಚೈತ್ರ ಮದುವೆ ಕೂಡ ಮುಗೀತು. ಜೊತೆಗೆ ನಮಗೆ ತುಂಬಾ ಖುಷಿ ಇದೆ, ಯಾಕಂದರೆ ಅವಳಿಗೆ ಒಳ್ಳೆ ಹುಡುಗ ಸಿಕ್ಕಿದ್ದಾರೆ. ಸೊ ನಾನು ಈ ವಿಡಿಯೋ ಮುಖಾಂತರ ಮತ್ತೆ happy married life and congratulations ಹೇಳ್ತಾ, ನಮ್ಮ ಹುಡುಗಿನೂ ತುಂಬ ಲಕ್ಕಿ ಈ ಥರ ಹುಡುಗನ ಪಡ್ಕೊಳ್ಳೋಕೆ, ಆ್ಯಂಡ್ ನಮ್ಮ ಹುಡುಗನೂ ತುಂಬ ಅದೃಷ್ಟ ಮಾಡಿದ್ದಾರೆ, ಯಾಕೆಂದರೆ ನಮ್ಮ ಚೈತ್ರ ಅವ್ರಿಗೆ ಸಿಕ್ಕಿದ್ದಾರೆ.
ಸೊ ಅಲ್ಲಿಗೆ ನನ್ನ ಈ ಮುಹೂರ್ತದ ವ್ಲಾಗ್ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ hit like, share, comment and subscribe to my channel. Thank you so much for watching.